ನಮಸ್ಕಾರ ವೀಕ್ಷಕರೇ, Veera Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಕನ್ನಡ ನಾಡಿನಲ್ಲಿ ಇದ್ಕೊಂಡು ಹಲವಾರು ಸೇವೆ ಮಾಡಿರೋ ಹಲವು ಸಾಧಕರ ವಿಶೇಷ ಸಂದರ್ಶನವನ್ನ ನಿಮ್ಮ ಮುಂದೆ ಇಡ್ತಾ ಬರ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ನಮ್ಮ ಜೊತೆಗಿದ್ದಾರೆ ಲೇಖಕರು, ಸಮಾಜ ಸೇವಕರು. ಹೌದು, ಸಮಾಜದಲ್ಲಿರೋ ಹಲವು ಸ್ತರದ ವ್ಯಕ್ತಿಗಳಿಗೆ ಸಹಾಯ ಮಾಡುವಂತಹ ಮನೋಭಾವವನ್ನ ಬೆಳೆಸ್ಕೊಂಡಿದ್ದಾರೆ. ವೃದ್ಧಾಶ್ರಮವನ್ನ ಸ್ಥಾಪಿಸಿ ಹಲವು ವೃದ್ಧರಿಗೆ ಆಶ್ರಯದಾತರಾಗಿದ್ದಾರೆ. ಏನು ಪ್ರತಿಭೆಗಳನ್ನ ಗುರುತಿಸಿ ಸ್ಕಾಲರ್ಶಿಪ್ ಕೊಡುವಂತಹ ಕೆಲಸ ಆಗಿರಬಹುದು. ಹೀಗೆ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಲೇಖಕರು ಮತ್ತು ಸಮಾಜ ಸೇವಕರು ಆದಂತಹ ಡಾಕ್ಟರ್ ಭೂಪಾಳಂ ಸುನೀಲ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮನ್ನು ಲೇಖಕರು ಅನ್ಬೇಕಾ, ಸಮಾಜ ಸೇವಕರು ಅನ್ಬೇಕಾ, ಜೊತೆಗೆ ಅನೇಕ ಟ್ರಸ್ಟ್ ಆಗಿರ್ಬೋದು, ಬೇರೆ ಬೇರೆ ಚೇರ್ಮನ್ ಆಗಿರ್ಬೋದು, ವೈಸ್ ಪ್ರೆಸಿಡೆಂಟು, ಟೆಂಪಲ್ಗೆ, ಹೀಗೆ ಅನೇಕ ಕಾರ್ಯಗಳನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀರಿ. ಒಂದ್ ರೀತಿ ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ಮೊದಲನೇದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೊದಲೇದು ನಾನು ಹೇಳೋಕ್ಕೆ ಇದೇ ಇಷ್ಟಪಡ್ತೀನಿ. ನಮ್ಮ ತಾತ ಅವರ ಅಣ್ಣ ಡಾಕ್ಟರ್ ಭೂ ಭೂಪಾಳಂ ಚಂದ್ರಶೇಖರಯ್ಯ ಅಂತ ಶಿವಮೊಗ್ಗ ನಿವಾಸಿಯವರು, ಶಿವಮೊಗ್ಗದಲ್ಲೇ ಹುಟ್ಟು ಬೆಳೆದವರು. ಅವರು ಕುವೆಂಪು, ರಾಷ್ಟ್ರಕವಿ ಕುವೆಂಪು ಜೊತೆಗಾರರು. ಅವರ ಜೊತೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು. ಅವರ ತಮ್ಮ Puttanjappa M A gold medalist ಅವರ ಮೊಮ್ಮಗ ನಾನು.
ಓ
ಸೊ ರಾಷ್ಟ್ರ ಹೋರಾಟ, ಸ್ವಾತಂತ್ರ್ಯ ಹೋರಾಟ ಇದೆಲ್ಲ ರಕ್ತದಲ್ಲೇ ಬಂದಿದೆ.
ಹಾ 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 ಓಕೆ. ನಿಮ್ಮ ಬಾಲ್ಯ ಹೇಗಿತ್ತು ಸರ್? ಏನೇ ಆಗಬೇಕು ಇಷ್ಟೊಂದೆಲ್ಲ ಈಗಾಗಲೇ ಆ ಅಲಂಕರಿಸ್ಬಿಟ್ಟಿದ್ದೀರಿ ಹುದ್ದೆಗಳನ್ನ ಅಂತ ಹೇಳ್ಬೋದು. ಈ ತರ ಅಂದ್ಕೊಂಡಿದ್ರ ಈ ಬೇರೆ ಬೇರೆ ವಿಭಾಗಗಳಲ್ಲಿ ಹೋಗಿ ಸಾಧನೆ ಮಾಡ್ತೀನಿ ಅಂತ, ಅಥವಾ ಏನ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ನಿಮಗೆ?
ಮುಂಚೆಯಿಂದನೂ ನಮ್ಮ ತಂದೆ ಟೂ ತೌಸಂಡ್ ಒನ್ನಲ್ಲಿ ತೀರೋಗ್ಬಿಟ್ರು. ಸೊ ಆವಾಗ ನಾನು ಒಂದು ವೃದ್ಧಾಶ್ರಮವನ್ನು ಸ್ಥಾಪಿಸಬೇಕು ಅಂತ ನಾನು ಕನಸು ಕಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಒಂದೇ ಒಂದು ಕೊಠಡಿ just by five by twenty ಅಂದರೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ನಲ್ಲಿ ಒಂದು ಕೊಠಡಿಯನ್ನು ಬಾಡಿಗೆ, ಆಗಿನ ಬಾಡಿಗೆ ಭಾಳ ಕಡಿಮೆ ಇತ್ತು, ಜಸ್ಟ್ ನಾನ್ನೂರೈವತ್ತು ರೂಪಾಯಿ ತಿಂಗಳಿಗೆ.
ಹ್ಮ್ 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 ಓಕೆ.
ಸೊ ಆ ಬಾಡಿಗೆ ಇದು ತೊಗೊಂಡು ಇಬ್ಬರು ವೃದ್ಧರ ಸೇರಿಸಿ ಅದನ್ನು ಸ್ಥಾಪನೆ ಮಾಡಿದನು. ನಾನು, ಉಗ್ರಯ್ಯ ಅಂತ ನಮ್ಮ ಸೆಕ್ರೆಟರಿಯವರು, ಲಕ್ಷ್ಮೀದೇವಿ ಅಂತ ನಮ್ಮ ಅಧ್ಯಕ್ಷರು, ನಾನು ಗಾಂಧಿ ವೃದ್ಧಾಶ್ರಮದ ಚೇರ್ಮನ್ ಆಗಿದ್ದೇನೆ.
ಹ್ಮ್ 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 ಹ್ಮ್
ನಾವು ಮೂರು ಜನ ಸೇರಿ ಇದನ್ನು ಸ್ಥಾಪನೆ ಮಾಡಿದ್ವಿ.
ಸ್ಥಾಪಿಸಿದ್ರಿ. ಹಾ
ಆಗ ನಾನು ಮಾಡಿದಾಗ ಕೇವಲ ಒಂದು ಕೊಠಡಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೀಗೆ ಒಂದು ಕೊಠಡಿಯಿಂದ ಎರಡು ಕೊಠಡಿ, ಮೂರು ಕೊಠಡಿವರೆಗೂ ಹೋಯಿತು. ನಾವು ಮಾಡ್ತಾ ಇದ್ದ ಇದು ಸೇವೆಗೆ ಇದನ್ನು ಗಮನಿಸಿ ಒಂದು ಗೌಡ ವೃದ್ಧ ಕಪಲ್ ಅವರು ನಮಗೆ ಒಂದು ಕಾಲು ಏಕರನ್ನು, ಅಂದರೆ ಐವತ್ತು ಸಾವಿರ ಅಡಿ ಜಾಗವನ್ನು ದಾನವಾಗಿ ಕೊಟ್ಟರು.
ಹ್ಮ್ ಹ್ಮ್ ಜಾಗ ಕೊಡ್ತಾರೆ. ಹ್ಮ್ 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 ಹ್ಮ್
ಆಮೇಲೆ ನಂತರ ನಾವು ಲಯನ್ಸ್ ಕ್ಲಬ್ ಇರ್ಬೋದು, ರೌಂಡ್ ಟೇಬಲ್ ಇರ್ಬೋದು, ರೋಟ್ರೀಸ್ ಇರ್ಬೋದು, ಜೆ ಸಿಸ್ ಇರ್ಬೋದು, ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ಸ್ ಇರ್ಬೋದು, ಹೀಗೆ ಹಲವಾರು ಸಂಘ ಸಂಸ್ಥೆಗಳು ಮುಂದೆ ಬಂದು ಒಂದೊಂದೇ ಕೊಠಡಿಗಳನ್ನು ನಮಗೆ ನಮ್ಮ ಪ ಹೇಗೆ ಬೇಕೋ ನಮಗೆ ಆ ರೀತಿ ಕಟ್ಟಿಕೊಟ್ಟರು.
ಹ್ಮ್ ಓ ಹೋ ಹೋ ಹಾ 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 ಹ್ಮ್ ಹ್ಮ್ ಹ್ಮ್
ಜೆಂಟ್ಸ್ಗೆ ಒಂದು ವಿಭಾಗ, ಲೇಡೀಸ್ಗೆ ಸಪ್ರೇಟ್ ಒಂದು ವಿಭಾಗ, ಒಂದು ಡಿಸ್ಪೆನ್ಸರಿ ಹಾಸ್ಪಿಟ್ಲೇ ಇದೆ.
ಹ್ಮ್ ಹ್ಮ್ ಹಾ ಹಾ
ಇವತ್ತು ಒಂದು ಆ್ಯಂಬುಲೆನ್ಸು ಇದೆ ನಮ್ಮಲ್ಲಿ. ಆಮೇಲೆ ಕಿಚನ್ನು ಸಪ್ರೇಟಾಗಿ, ಕಿಚನ್ನಲ್ಲಿ ಮೂರು ಜನ ಅಡುಗೆಯವರು ಸತತವಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಸ್ಟಾಫ್ ಈಗ ಟೋಟ್ಲಿ ಹದಿನಾರು ಜನ ಸ್ಟಾಫ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೂರ ಹದಿನೆಂಟು ಜನ ವೃದ್ಧರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಉಚಿತವಾಗಿ ಉಚಿತವಾಗಿ ಊಟೋಪಚಾರ, ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ಮೆಡಿಕಲ್ ಇನ್ಶೂರೆನ್ಸ್, ಈಗ ಇವೆಲ್ಲ ಇತ್ಯಾದಿಗಳನ್ನು ಉಚಿತವಾಗಿ ಕೊಡ್ತಾಯಿದ್ದೀವಿ.
ಹಾ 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 ಓಕೆ.
ಸೊ ಇದ ಇದನ್ನು ಗುರುತಿಸಿ ನನಗೆ ಹಲ್ ಈ ಒಂದು ಸಮಾಜ ಸೇವೆ, ಸೋಷಿಯಲ್ ಸೆಕ್ಟರ್ ಸರ್ವಿಸ್ ಅಂತ ಇದನ್ನು ಗುರುತಿಸಿ ನನಗೆ ಹಲವಾರು ಸಂಘ ಸಂಸ್ಥೆಗಳು ಹಲವಾರು ಅವಾರ್ಡ್ ಪ್ರಶಸ್ತಿಗಳನ್ನು ನೀಡಿದ್ವಿ.
ಹಾ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಹೌದು ಸರ್, ಪ್ರಶಸ್ತಿಗಳ ಬಗ್ಗೆ ಮಾತಾಡೋಣ. ದೊಡ್ಡ ಲಿಸ್ಟೇ ಇದೆ ನಿಮಗೆ ಬಂದಂತಹ ಪ್ರಶಸ್ತಿಗಳು, ಅವಾರ್ಡ್ಗಳು ಅಂತ ಹೇಳ್ಬೋದು. ಯಾಕಂತಂದ್ರೆ ನಿಮ್ಮ ಕೆಲಸ ಆ ರೀತಿಯಾಗಿದೆ ಅಂತ. ಗಾಂಧಿ ವೃದ್ಧಾಶ್ರಮ ಹುಟ್ಟಿದ್ದು ಹೇಗೆ ಸರ್? ಅಂದ್ರೆ ನೀವು ಹೇಳಿದ್ರಿ ಮೂರು ಜನ ಸ್ನೇಹಿತರು ನಾವು ಸೇರ್ಕೊಂಡು ಮಾಡಿದ್ವಿ, ಭೂಮಿಯನ್ನ ಕೊಟ್ರು ಅಂತ. ನೀವು ಚಿಕ್ಕ ವಯಸ್ಸಿನ ಒಂದು ಆಸೆ ಆಗಿತ್ತಾ ಅಥವಾ ಯಾವುದನ್ನ ನೋಡಿ ಇನ್ಸ್ಪೈರ್ ಆಗಿದ್ರಿ ಈ ವೃದ್ಧಾಶ್ರಮವನ್ನ ಆರಂಭ ಮಾಡಬೇಕು ಅಂತ?
ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಇನ್ಸ್ಪೈರ್ ಆಗಿರಲಿಲ್ಲ.
ಹಾ
ನಮ್ಮ ತಂದೆ ಕ್ಯಾನ್ಸರ್ ಇತ್ತು ನಮ್ಮ ತಂದೆಯವರಿಗೆ.
ಓಹೋ ಹೋ
Two thousand one June twenty eighth ತೀರ್ಕೊಂಡ್ರು.
ಹ್ಮ್ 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 ಹ್ಮ್
ಆವಾಗ ನನಗೆ ಒಂದು ಒಂದು ಛಲ ಇತ್ತು ನನ್ನಲ್ಲಿ, ಒಂದು ಆಶ್ರಮವನ್ನು ಕಟ್ಟಬೇಕು, ಹಿರಿಯರ ಸೇವೆ ಮಾಡಬೇಕು ಹೀಗೆ ಅಂತ.
ಹ್ಮ್ ಹ್ಮ್ ಹಿರಿಯರ ಸೇವೆ ಮಾಡಬೇಕು, ಹ್ಮ್ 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 ಹ್ಮ್
ಸೊ ಆಗ ಒಂದು ಕೊಠಡಿಯನ್ನು ಬಾಡಿಗೆಗೆ ತಗೊಂಡು
ಎಷ್ಟು ಜನ ಪ್ರಾರಂಭದಲ್ಲಿ ಬಂದ್ರು ಸರ್? ಯಾಕಂದ್ರೆ ಈಗ
ಪ್ರಾರಂಭದಲ್ಲಿ ಒಂದು ಕೊಠಡಿ ಇಬ್ಬರನ್ನು ಮಾತ್ರ ಮಾಡಿದೆ.
ಓಹೋ
ಇಬ್ಬರು ಒಂದು ಕೊಠಡಿಯಲ್ಲಿ ಇರುವ ಹಾಗೆ ಅದು ಮೂರು ನಾಲ್ಕು ಕೊಠಡಿವರೆಗೂ ತಗೊಂಡು ಹೋದ್ವಿ.
ಹಾ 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 ಹ್ಮ್ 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 ಹ್ಮ್
ಎಲ್ಲಿಗೆ ನಾಲ್ಕು ಕೊಠಡಿಯವರೆಗೂ ಒಂದು ಹತ್ತು ಜನ ಆದರೂ ಆಗ ನಮ್ಮನ್ನು ಅನೇಕ ಸಂಘ ಸಂಸ್ಥೆಗಳು ಗುರುತಿಸಲು ಪ್ರಾರಂಭಿಸಿದ್ದೆವು.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಒಂದು ಗೌಡ ಕಪ್ಪಲ್ ಬಂದು ಒಂದು ಜಾಗವನ್ನು ದಾನವಾಗಿ ಕೊಟ್ಟರು.
ಜಾಗವನ್ನು ಕೂಡ ಕೊಡ್ತಾರೆ. ಹಾ ಹಾ
ಆ ಇದರಲ್ಲಿ ನಾವು ಸುತ್ತಲೂ ಹೇಗೆ ಇದೆ ಅಂದರೆ ಒಂದು ಐವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಬಾರ್ಡ್ರ್ ಸುತ್ತಲೂ ಬಿಲ್ಡಿಂಗ್ಸ್ ಕಟ್ಟಿದ್ದೀವಿ.
ಹಾ ಹಾ ಹ್ಮ್ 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 ಹ್ಮ್
ಸೆಂಟ್ರಲ್ಲೆಲ್ಲ ಗಾರ್ಡನ್ನು,
ಓಹೋ
ಗಿಡ ಮರಗಳು ಹೀಗೆ ನೆಟ್ಟಿ ಈ ಥರ ಗ್ರೀನ್ರಿನ ಬಿಟ್ಟಿದ್ದೀವಿ ಪರಿಸರ ಇದಕ್ಕೆ ಅಂತ.
ಹಾಂ ಹಾಂ. ಪರಿಸರ. ಹಾಂ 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 ಓಕೆ.
ಸೊ
ಈಗ ಸುಮಾರು ಎಷ್ಟು ಜನ ಆಶ್ರಯ ಪಡೆದುಕೊಂಡಿದ್ದಾರೆ? ಎಷ್ಟೋ ಈಗಿನ ಕಾಲದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಸ್ವಂತ ತಂದೆ ತಾಯಿಯನ್ನ ನೋಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಎಷ್ಟೋ ಜನರ ತಂದೆ ತಾಯಿಗಳನ್ನ ನಿಮ್ಮ ಒಂದು ತಂದೆ ತಾಯಿಗಳ ಸ್ಥಾನದಲ್ಲಿ ಗುರುತಿಸ್ಕೊಂಡಂಥ ನಿಟ್ಟಿನಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ಆ ಈ ಒಂದು ಆಶ್ರಮವನ್ನ ಸ್ಥಾಪಿಸಿದ್ದೀರಿ. ಎಷ್ಟು ಜನ ಇದರಲ್ಲಿ ಆಶ್ರಯ ಪಡೆದುಕೊಂಡಿದ್ದಾರೆ?
ಇವತ್ತು ನೂರ ಹದಿನೆಂಟು ಜನ ಇದ್ದಾರೆ ಆ್ಯಸ್ ಆನ್ ಟುಡೇ.
ಹ್ಮ್. ಓ
ನೂರ ಇಪ್ಪತ್ತ ಆರು ಜನ ಇದ್ದರು.
ಓಕೆ. ಹಾಂ ಹಾಂ.
ಅದರಲ್ಲಿ ಸುಮಾರು ಜನ ಕಳೆದ ವರ್ಷದ ಅದರ ಆಚೆ ವರ್ಷ ತೀರು ಹೋದರು.
ಓ ಹೋ ಹೋ.
ಸೊ ಈಗ ನೂರ ಹದಿನೆಂಟು ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಐವತ್ತು ಜನ ಮಹಿಳೆಯರಿದ್ದಾರೆ, ಅರವತ್ತೆಂಟು ಜನ ಪುರುಷರಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸಾಮಾನ್ಯವಾಗಿ ಯಾವ ಕಾರಣಕ್ಕೆ ಬರ್ತಾರೆ ಸರ್? ಏನ್ ಸಾಮಾನ್ಯ ಕಾರಣ ಅಂದ್ರೆ ಮಕ್ಕಳಿಲ್ಲ?
ಸಾಮಾನ್ಯವಾಗಿ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗ್ತಾ ಬರ್ತಾ ಇದೆ.
ಹೌದು.
ಜಾಯಿಂಟ್ ಫ್ಯಾಮಿಲಿ ಮುಂಚೆ ಹಿಂದಿನ ಕಾಲದಲ್ಲಿ ಏನಿತ್ತು, ಜಾಯಿಂಟ್ ಫ್ಯಾಮಿಲೀಸ್ ಅನ್ನೋದು ಒಂದು ರೂಢಿಯಾಗಿತ್ತು.
ಹ್ಮ್
ನಾವು ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದುಕೊಂಡು ಬಂದವರು.
ಹ್ಮ್ ಹ್ಮ್ ಹ್ಮ್.
ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಇತ್ತೀಚೆಗೆ ಇದೆಲ್ಲ ಒಂದು ಆಧುನಿಕತೆ ಇದರಿಂದ ಒಂದು ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಂತ ಆಗಿದೆ.
ಹ್ಮ್ ಹ್ಮ್.
ಆ ನ್ಯೂಕ್ಲಿಯರ್ ಫ್ಯಾಮಿಲೀಸಲ್ಲಿ ಬಂದಾಗ ಸೊಸೆಯಂದರು ಹೆಚ್ಚಾಗಿ ಬಂದಾಗ ಅತ್ತೆ ಮಾವಂದರು ಇಲ್ಲದೇ ಇರೋ ಮನೆಯನ್ನು ಕೋರ್ತಾರೆ.
ಹಾ ಹಾ. ನೋಡ್ತಾರೆ. ಹೌದು, ನಿಜ.
ಈಗಿನ ಮಾಡರ್ನೈಸೇಷನ್ ಮಾಡರ್ನೈಸೇಷನ್ ಈಗ ಇರೋ ಇದರಲ್ಲಿ ಅತ್ತೆ ಮಾವಂದರು ಸಪ್ರೇಟಾಗಿರಬೇಕು ಅಂತ ಕೋರ್ತಾರೆ.
ಹ್ಮ್ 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 ಹ್ಮ್. ನಿಜ.
ಆಗ ಆ ಪುರುಷರು ಬಂದು ನಮ್ಮ ಆಶ್ರಮ ಆಗತ್ತ ರೀತಿಯಲ್ಲಿ ಬಂದು ಬಿಟ್ಟು ಹೋಗ್ತಾರೆ.
ಅಂದ್ರೆ ಎಷ್ಟೋ ಜನ ಮಕ್ಕಳೇ ಕರ್ಕೊಂಡು ಬಂದು ಬಿಡ್ತಾರ ಸರ್?
ಎಷ್ಟೋ ಸರಿ ಮಕ್ಕಳೇ ಬಂದು ಕರ್ಕೊಂಬಂದು ಬಿಡ್ತಾರೆ.
ಹೋ.
ಕೆಲವು ಸರಿ ಪೊಲೀಸರು ಬರ್ತಾರೆ, ಅವರು ಬಂದು ಬಿಡ್ತಾರೆ.
ಹಾ ಹಾ ಹಾ.
ಇವರು ಇದ್ದಾರೆ ನೋಡಪ್ಪ, ಇವ್ರು ನಿಮ್ಮ ಆಶ್ರಮದಲ್ಲಿ ಸೇರಿಸ್ಕೊಳ್ಳಿ, ಹೀಗೆ ಮಾಡಿ ಅಂತ ಪೊಲೀಸವರು ಹೇಳ್ತಾರೆ.
ಹ್ಮ್ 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 ಹ್ಮ್. ಚಾಲೆಂಜಸ್ ಏನೇನೆಲ್ಲ ಎದುರಾಗುತ್ತೆ ಸರ್ ಸಾಮಾನ್ಯವಾಗಿ?
ಚಾಲೆಂಜಸ್ ಅಂದರೆ ಎಪ್ಪತ್ತೈದು ವರ್ಷ ದಾಟಿದ ವೃದ್ಧರು, ಎಪ್ಪತ್ತೈದು ಎಂಬತ್ತು ದಾಟಿದ ವೃದ್ಧರನ್ನು ನೋಡ್ಕೊಳ್ಳೋದು ಭಾಳ ಕಷ್ಟ.
ಹಾ, ಕಷ್ಟ. ಹ್ಮ್. ಆರೋಗ್ಯ ಸಮಸ್ಯೆ.
ಅಂದರೆ ಅವರಿಗೆಲ್ಲ ಆಯಾ ಇತ್ಯಾದಿ ಸೇವೆಗಳನ್ನು ನಾವು ಕೊಡಬೇಕಾಗ್ತದೆ.
ಹ್ಮ್ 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 ಹ್ಮ್.
ಸೊ ನಮ್ಮ ಸೆಕ್ರೆಟರಿ ಆಗಿರುವ ಉಗ್ರಯ್ಯ ಹಾಗೂ ಲಕ್ಷ್ಮೀದೇವಿಯವರು, ನಾನು ವೃದ್ಧಾಶ್ರಮದಲ್ಲಿ ದಿನನಿತ್ಯ ಚರಣೆಯಲ್ಲಿ ಇರುವುದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ದಿನನಿತ್ಯ ಕಾರ್ಯದಲ್ಲಿ ವಾರಕ್ಕೊಮ್ಮೆ ಒಂದು ಭೇಟಿ ಕೊಡ್ತೇನೆ.
ಹ್ಮ್ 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 ಹ್ಮ್.
ನಮ್ಮ ಉಗ್ರಯ್ಯ ಹಾಗೂ ಲಕ್ಷ್ಮೀದೇವರು ಅಲ್ಲೇ ಇರ್ತಾರೆ, ಅವರು ನೋಡ್ಕೊಳ್ತಾ ಇದ್ದಾರೆ.
ನೋಡ್ಕೊಳ್ತಾರೆ ಎಲ್ಲ. ಹ್ಮ್ ಹ್ಮ್ ಹ್ಮ್. ಓಕೆ. ನಿಜಕ್ಕೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಅಂತಹ ತಂದೆ ತಾಯಿಗಳನ್ನ ಸಾಕಿದಂತಹ ಕೀರ್ತಿ ಕೂಡ ನಿಮಗೆ ಸಲ್ಲತ್ತೆ. ಆಶ್ರಯವನ್ನ ಕೊಟ್ಟಿದ್ದೀರಿ. ಇಳಿ ವಯಸ್ಸಿನಲ್ಲಿ ಯಾರು ಕೂಡ ಆಸರೆ ಆಗೋದಿಲ್ಲ, ಸ್ವಂತ ಮಕ್ಕಳೇ ಆಸರೆ ಆಗೋದಿಲ್ಲ ಅನ್ನೋದಕ್ಕೆ ನಿಮ್ಮ ವೃದ್ಧಾಶ್ರಮವೇ ಕಾರಣ ಅಂತ ಹೇಳ್ಬೋದು. ಸರ್, ಈಗ ಅನೇಕ ಪುಸ್ತಕಗಳನ್ನ ಬರೆದಿದ್ದೀರಿ ನೀವು. ಪುಸ್ತಕಗಳ ಒಂದು ವಿವರಣೆಯನ್ನ ನೋಡೋದಾದ್ರೆ ಪುಸ್ತಕದ ಹವ್ಯಾಸ ಶುರುವಾಗಿದ್ದು ಯಾವಾಗ, ಹೇಗೆ?
Pollution and environment environment pollution ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಮ್ಯಾಗ್ಝಿನ್ ಅದು.
ಹ್ಮ್ ಹಾ
ಅಂದರೆ ಮಾಸಿಕ ಮ್ಯಾಗ್ಝಿನ್ ಅದು, ಮಂತ್ಲಿ ಮ್ಯಾಗ್ಝಿನ್.
ಹ್ಮ್ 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 ಹ್ಮ್
ಆ ಇದರಲ್ಲಿ ನನ್ನ ಪ್ರತಿಭೆಯನ್ನು ಗುರುತಿಸಿ ಜಗನ್ನಾಥ್ ಅಂತ ನಮ್ಮ ಚೇರ್ಮನ್, ಎಡಿಟರ್ ಇನ್ ಚೀಫ್ ಅವರು, ಅವ್ರನ್ನು ಗುರುತಿಸಿ ನನ್ನನ್ನು ಸಬ್ ಎಡಿಟರ್ ಆಗಿ ತಗೊಂಡ್ರು, ಉಪಸಂಪಾದಕ ಆಗಿ ನನ್ನನ್ನು ತಗೊಂಡ್ರು.
ಹ್ಮ್ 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 ಓಕೆ ಹಾ
ಉಪಸಂದ ಸಂಪಾದಕ ಆದ ಮೇಲೆ ನಾನು ಪ್ರತಿ ತಿಂಗಳು ಯಾವುದಾದ್ರೂ ಒಂದು ಲೇಖಕ ಒಂದು ಆರ್ಟಿಕಲನ್ನು ಆ ಮ್ಯಾಗ್ಝಿನ್ಗೆ ಸತತವಾಗಿ ಬರೆದುಕೊಂಡು ಬರ್ತಾನೇ ಇದ್ದೀನಿ.
ಹ್ಮ್ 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 ಹ್ಮ್
ಇದುವರೆಗೂ ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಆರ್ಟಿಕಲ್ನು ಆ ಮ್ಯಾಗ್ಝಿನ್ಗೆ ಬರೆದಿದ್ದೀನಿ.
ಹ್ಮ್ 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 ಓಕೆ. ಈ ಪುಸ್ತಕದ ಪುಸ್ತಕ ಬರೆಯುವಂತಹ ಅಥವಾ ಬರವಣಿಗೆಯ ಹವ್ಯಾಸ ಚಿಕ್ಕಂದಿನಿಂದಲೇ ಇತ್ತ ಹೇಗೆ ಸರ್?
ಚಿಕ್ಕಂದಿನಲ್ಲಿ ಎಸ್ಸೆ ರೈಟಿಂಗ್ ಕಾಂಟೆಸ್ಟು, ಡಿಬೇಟು, ಮುಂಚೆ ಈ ಥರ ಇತ್ಯಾದಿ ಕಾಂಪಿಟೇಷನ್ಸ್ನಲ್ಲಿ ಸ್ಕೂಲ್ ಲೆವೆಲಲ್ಲೇ ನಾನು ಕಾಂಪೀಟ್ ಮಾಡ್ತಾಯಿದ್ದೆ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಸೊ ಅದರಲ್ಲಿ ಎಸ್ಸೆ ರೈಟಿಂಗ್ ಕಾಂಟೆಸ್ಟಲ್ಲಿ ಇದರೆಲ್ಲ ನಾನೇ ಫಸ್ಟ್ ಅದು ಬರ್ತಾಯಿದ್ದೆ.
Okay okay
two ತೌಸಂಡಲ್ಲಿ ನಾನು ಪ್ರಪ್ರಥಮವಾಗಿ ಬರೆದ ಪುಸ್ತಕ ಅಂದರೆ ಕ್ರ್ಯಾಕ್ಲಿಂಗ್ ಜೋಕ್ಸ್ ಫಾರ್ ಆಲ್ ಅಂತ.
ಹಾ
ಇದು ಜೈಕೋ ಪಬ್ಲಿಕೇಶನ್ಸ್ ಅಂತ ಭಾರತದ ಟಾಪ್ ಫೋರ್ ಪಬ್ಲಿಷರ್ಸಲ್ಲಿ ಜೈಕೋ ಪಬ್ಲಿಕೇಶನ್ಸ್ ಬರ್ತಾರೆ.
ಹ್ಮ್ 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 ಹ್ಮ್
ಅವರು ಒಂದು ಪಬ್ಲಿಷ್ ಮಾಡಿದರು ಇದು ಈ ಜೋಕ್ಸ್ ಬುಕ್.
ಹ್ಮ್ ಹ್ಮ್ ಹ್ಮ್
ಇದು ತುಂಬ ಚೆನ್ನಾಗಿ ಪ್ರಕಟಣೆ ಆಯಿತು. ಆಮೇಲೆ ಡಿಸ್ಟ್ರಿಬ್ಯೂಷನ್ ತುಂಬ ಚೆನ್ನಾಗಿ ಹೋಯಿತು.
ಹಾ ಹಾ
ಆಮೇಲೆ ದೊಡ್ಡರಂಗೆ ಗೌಡರು ಅಂತ ಒಂದು ಸಾಹಿತಿಗಳು ನಿಮಗೆಲ್ಲರೂ ಗೊತ್ತೇ ಇರ್ತಾರೆ.
ಹೌದು, ನಿಜ.
ಅವರು ಒಂದು ನಾನು ಬರೆದ ಪುಸ್ತಕ ಕಾಮನ್ಲಿ ಕನ್ಫ್ಯೂಸ್ಡ್ ವರ್ಡ್ಸ್ ಅಂತ ಮೂರು ಸಾವಿರದ ಐನೂರು ಪದಕ್ಕೂ ಹೆಚ್ಚು ಕನ್ಫ್ಯೂಸ್ ಆದ ವರ್ಡ್ಸನ್ನು ಅಲ್ಲಿಟ್ಟು ಅದು ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ.
ಹಾ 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 ಓಕೆ.
ಅದನ್ನು ದೊಡ್ಡರಂಗೆ ಗೌಡರು ಬಿಡುಗಡೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅವರು ಅದನ್ನು ಭಾಳ ಅಪ್ರಿಷಿಯೇಟ್ ಮಾಡಿದರು.
ಹ್ಮ್ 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 ಒಂದು ಎರಡು ಎಕ್ಸಾಂಪಲ್ ಹೇಳ್ಬೋದಾ ಸರ್?
ಈಗ ಏಡ್ ಅಂತೀವಿ, A I D E aid ಅಂತ, A I D E aid ಅಂತ ಪ್ರೊನೌನ್ಸಿಯೇಷನು ಇಂಗ್ಲೀಷ್ನಲ್ಲಿ ಏಡ್ ಅಂತಲೇ ಹೇಳ್ತೀವಿ.
ಹೌದು, ಹೌದು.
ಏಡ್ ಅಂದರೆ ಎ ಐ ಡಿ ಏಡ್ ಅಂದರೆ ಅಸಿಸ್ಟ್ ಮಾಡೋದು, ಹೆಲ್ಪ್ ಮಾಡೋದು.
ಅಸಿಸ್ಟ್ ಮಾಡಿ, ನಿಜ ನಿಜ ನಿಜ.
A I D E aid ಅಂದರೆ ಅದೇ ಪ್ರೊನೌನ್ಸಿಯೇಷನ್ನು ನಮ್ಮ ಅಸಿಸ್ಟೆಂಟ್ ಅಂತ, his aid, captain's aid ಅಂತೀವಿ.
ಓಹೋ ಓಹೋ ಕರೆಕ್ಟ್ ಕರೆಕ್ಟ್ ಹಾಂ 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 ನಿಜ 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 ನಿಜ.
ಕ್ಯಾಪ್ಟನ್ನ ಏಡ್ ಅಂದರೆ ಸರ್ವ್ ವೈಸ್ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ಗೆ ಏಡ್ ಅಂತ.
ಓಕೆ ಓಕೆ
ಸೊ ಈ ಥರ ಒಂದೇ ಥರ ಪ್ರೊನೌನ್ಸಿಯೇಷನ್ ಬಂದು ಬೇರೆ ಬೇರೆ
ಕನ್ಫ್ಯೂಷನ್ಸ್ ಇರುತ್ತೆ, ಮೀನಿಂಗ್ ಇರುತ್ತೆ,
ಮೀನಿಂಗು ಬೇರೆ ಇರುತ್ತೆ, ಆಗ ಉಚ್ಚಾರಣೆ ಸ್ಪೆಲ್ಲಿಂಗ್ಸು ಬೇರೆ ಇರುತ್ತೆ.
ವರ್ಡ್ ಸ್ಪೆಲ್ಲಿಂಗ್ಸು ಬೇರೆ ಇರುತ್ತೆ. ಹಾಂ ಹಾಂ ಹಾಂ
ಈ ರೀತಿ ಮೂರುವರೆ ಸಾವಿರದ ಪದಗಳ ಪದಗಳ ಒಂದು ಪುಸ್ತಕವನ್ನು ನಾನು ಇದರಲ್ಲಿ ಬರೆದಿದ್ದೀನಿ.
ಪದಗಳು ಪುಂಜ. ಹ್ಮ್
ಇದು ಇದೆ.
ಹ್ಮ್ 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 ಹ್ಮ್
ಆಮೇಲೆ ಮಾಸ್ಟರ್ your marriage ಅಂತ ಒಂದು ಪುಸ್ತಕವನ್ನು ಬರೆದಿದ್ದೀನಿ.
ಹಾ
ಮೂರು ಅಂಶಗಳು ಈಗೋ, ಟ್ರಸ್ಟ್ ಆ್ಯಂಡ್ ಫ್ರೆಂಡ್ಶಿಪ್ ಅಂತ ಇರ್ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಎಲ್ಲಿವರೆಗೂ ಈಗೋ ಇರುತ್ತೋ ನಾನತ್ವ, ಎಲ್ಲಿವರೆಗೂ ಮಾನವತ್ವ ಮಾನವನಲ್ಲಿ ನಾನತ್ವ ಇರುತ್ತೋ ಜೀವನದಲ್ಲಿ ಅಥವಾ ಸಂಸಾರದ ಜೀವನದಲ್ಲಿ ಸುಖ ಕಾಣೋದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್.
ನಾನತ್ವವನ್ನು ಸರ್ವನಾಶ ಮಾಡಬೇಕು, ನಾನತ್ವವನ್ನು ತೊಲಗಿಸಬೇಕು.
ನಿಜ.
ಎಲ್ಲಿ ನಾನತ್ವವೇ ಡೈವರ್ಸ್ಗೆ, ಲಿವ್ ಇನ್ ರಿಲೇಷನ್ಶಿಪ್ಗೆ ಕಾರಣವಾಗ್ತದೆ.
ಕಾರಣ. ಹಾ.
ಇದನ್ನು ದೀರ್ಘವಾಗಿ ಒಂದು ಇಪ್ಪತ್ತೆರಡು ಚಾಪ್ಟರ್ಸಲ್ಲಿ ಬರ್ದಿದ್ದೀನಿ.
ಹ್ಮ್ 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 ಹ್ಮ್.
How to mass master your marriage ಅಂತ ಒಂದು ಪುಸ್ತಕವನ್ನು, ಇದನ್ನು ಓದಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಇದನ್ನು ಪಬ್ಲಿಕೇಶನ್ಸ್ ಅಂದರೆ ರಿಗಿ ಪಬ್ಲಿಕೇಶನ್ಸ್ ಡೆಲ್ಲಿ ಇವರು ಪಬ್ಲಿಷ್ ಮಾಡಿದ್ದಾರೆ.
ಹ್ಮ್. ಹಾ ಹಾ ಹಾ.
ಇದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಇದರ ಬೆಲೆ, ಪ್ರತಿ ಬೆಲೆ ಬಂದು ಇನ್ನೂರು ರೂಪಾಯಿ ಇದೆ ಮಾರ್ಕೆಟ್ನಲ್ಲಿ, ಇಲ್ಲ ಆನ್ಲೈನಲ್ಲೂ ಖರೀದಿ ಮಾಡ್ಬೋದು.
ಹ್ಮ್ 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 ಹ್ಮ್. ಓಕೆ.
ಆಮೇಲೆ ಸಕ್ಸಸ್ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ,
ಹಾ.
ಹೇಗೆ ನಮ್ಮ ಜೀವನವನ್ನು ಉತ್ತಮವಾಗಿ ಯೂಸ್ಫುಲ್ಲಾಗಿ ಇಟ್ಕೊಂಡು ಹೇಗೆ ಸಕ್ಸೀಡ್ ಆಗ್ಬೋದು ಅಂತ ಒಂದು ಪುಸ್ತಕವನ್ನು ಬರೆದಿದ್ದೀನಿ.
ಸಕ್ಸಸ್ಫುಲ್ ಆಗಿ ತಗೊಂಡು ಹೋಗ್ಬೋದು ಅಂತ. ಹ್ಮ್ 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 ಹ್ಮ್.
ಅದನ್ನು ಕೂಡ ರಿಗಿ ಪಬ್ಲಿಕೇಶನ್ಸ್ ಅವರು ಪಬ್ಲಿಷ್ ಮಾಡಿದ್ದಾರೆ.
ಪಬ್ಲಿಷ್ ಮಾಡಿದ್ದಾರೆ. ಹ್ಮ್ ಹ್ಮ್ ಹ್ಮ್.
ಅದರದ ರೆಸ್ಪಾನ್ಸನ್ನು ತುಂಬ ಚೆನ್ನಾಗಿದೆ.
ಹಾ.
ಇತ್ತೀಚೆಗೆ ನಾನು ಕರ್ನಾಟಕ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಎಂಬ ಒಂದು ಸಂಸ್ಥೆಗೆ ಬೆಂಗಳೂರು ಘಟಕದ ಅಧ್ಯಕ್ಷನಾಗಿ ಹುದ್ದೆ ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹುದ್ದೆ ತಗೊಂಡ ದಿನವೇ ಪದಾಧಿಕಾರಿಗಳ ಪದಕರಣ ಇತ್ತು.
ಹ್ಮ್ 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 ಹ್ಮ್.
ಅಲ್ಲಿ ಅದು ಪದಾಕರಣ ಪದಾಕರಣ ಜೊತೆಗೆ ನಾನು ಒಂದು ಬರೆದ ಪ್ರಪ್ರಥಮವಾಗಿ ಕನ್ನಡದಲ್ಲಿ ಬರೆದ ಪುಸ್ತಕ ನಿಮ್ಮ ಮದುವೆ ನಿಮ್ಮ ಕೈಲಿದೆ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ವು.
ಹ್ಮ್ ಹ್ಮ್. ಓಕೆ. ಮದುವೆ ಅಂದ್ರೆ ಕನ್ಫ್ಯೂಷನ್ಸ್, ಬೇರೆಯವ್ರಿಗೆ ಉತ್ತರ ಕೊಡೋದ್ರಲ್ಲಿ ಇರ್ತೀವಿ ನಾವು ಯಾವಾಗಲೂ. ಸೊ ನೀವು ನಿಮ್ಮ ಕೈಯಲ್ಲೇ ಇದೆ ನಿಮ್ಮ ಮದುವೆ ಅನ್ನೋದು.
ಹೌದು, ನಮ್ಮ ಮದುವೆ ಯಾರು ತಮ್ಮ ಮದುವೆಯನ್ನು ಸಕ್ಸಸ್ ಮಾಡ್ಕೊತಾರೋ ಅವ್ರ ಲೈಫ್ ಸಕ್ಸಸ್ ಆಗೇ ಆಗತ್ತೆ.
ನೈಸ್. ಹಾ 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 ಹಾ. ಸಕ್ಸಸ್ ಆಗುತ್ತೆ ಅಂತ. ಹಾ ಹಾ. ಮ್ಯಾರೇಜ್ ಲೈಫ್.
ಪ್ರಪ್ರಥಮವಾಗಿ ಅವರ ಮ್ಯಾರೇಜೇ ಡೈವರ್ಸ್ ಬಂದು ಮತ್ತಿದ್ಯಾದ್ರಲ್ಲಿ ಬಂದು ಅದು ಒಂದು ಇದರಲ್ಲಿ ಸಿಕ್ಕಾಕೊಂತಾರೋ ಅವರ ಲೈಫು ಸಕ್ಸೀಡ್ ಆಗೋದು ಭಾಳ ಕಷ್ಟ ಇದೆ, ಭಾಳ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಕಷ್ಟ. ಹ್ಮ್ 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 ಹ್ಮ್. ಓಕೆ. ನಿಮಗೆ ನೆಚ್ಚಿನ ಪುಸ್ತಕ ಯಾವುದು ಸರ್? ತುಂಬಾ ಇಷ್ಟ ಆದ ಪುಸ್ತಕ ಅಂದ್ರೆ? ಅಲ್ ಮಕ್ಕಳಿಗೆಲ್ಲ, ತಾಯಿಗೆಲ್ಲ ಮಕ್ಕಳು ಇಷ್ಟಾನೇ, ಬಟ್ ಅದರಲ್ಲೂ ನಿಮಗೆ?
ನಾನು ಬರೆದಿರೋ ಪುಸ್ತಕಗಳಲ್ಲಿ ಕಾಮನ್ಲಿ ಕನ್ಫ್ಯೂಸ್ ವರ್ಡ್ಸ್ ಅಂತ ಯಾವುದಿದೆ, ದೊಡ್ಡರಂಗೇಗೌಡರು ಸಾಹಿತಿಗಳು ಯಾವುದು ಬಿಡುಗಡೆ ಮಾಡಿದ್ರು, ಅದು ಭಾಳ ಕಷ್ಟವಾದ ಪುಸ್ತಕ.
ಹಾ ಹಾ. ಬಿಡುಗಡೆ ಮಾಡಿ. ಹಾ.
ಇದರಲ್ಲಿ ನಾನು ಕೃತಿಗಳಲ್ಲಿ ಬರೆದ ಪುಸ್ತಕಗಳಲ್ಲಿ ಭಾಳ ಕಷ್ಟವಾದದ್ದು.
ಚಾಲೆಂಜಿಂಗ್ ಇತ್ತು ಅದರಲ್ಲಿ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಏಕೆಂದರೆ ಭಾಳ ಟಫ್ ವರ್ಡ್ಸು, ಭಾಳ ಕಾಂಪ್ಲಿಕೇಟೆಡ್ ವರ್ಡ್ಸನ್ನು ಯೂಸ್ ಮಾಡಿದ್ದೀನಿ.
ನಿಜ ನಿಜ. ಹಾ ಹಾ ಹಾ.
ಸೊ ಅದನ್ನು ಬರೆಯಲು ಭಾಳ
ಹ್ಮ್ ಹ್ಮ್ ಹ್ಮ್
ತಿಂಗಳುಗಟ್ಟಲೆ ಕಾಲಗಳು ಕಳೆದೆವು ಆ ಬ ಪುಸ್ತಕವನ್ನು ಬರೆದರು ಬರೆಯಲು.
ಹ್ಮ್ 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 ಓಕೆ ಸರ್, ಈಗ ನೀವು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೀರಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಅಂತ.
ಹೌದು.
ಅದರ ಒಂದು ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಹೇಳ್ತೀರಿ?
ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ಇತ್ತೀಚೆಗೆ ಪದಗ್ರಹಣ ಪದಗ್ರಹಣ ಮಾಡಿದ್ವಿ ಕನ್ನಡ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಲ್ಲಿ.
ಹ್ಮ್ ಹ್ಮ್ ಹ್ಮ್
ನಂತರ Bangalore East, West, North, South, ಸೆಂಟ್ರಲಲ್ಲಿ ಒಂದು ಅಧ್ಯಕ್ಷರ ಹುದ್ದೆಯನ್ನು ನೇಮಕ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವರು ತಮ್ಮ ತಮ್ಮ ಅಧ್ಯ ತಮ್ಮ ಸ್ಥಾನಗಳಲ್ಲಿ ಪುನಃ ಪಿ ಎಸ್ ಟೀಸನ್ನು ನೇಮಕ ಮಾಡ್ಕೋಬೇಕಾಗ್ತದೆ, ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರ್ ಅಂತ ಹಾಗೆ ಕೆಲಸ ಮಾಡಬೇಕಾಗ್ತದೆ.
ಹೌದು, ನಿಜ.
ಕೆಲಸಗಳು ಅಂದರೆ ನಾವು ಐಕಾನ್, ಸಾಹಿತ್ಯ ಐಕಾನ್ ಅವಾರ್ಡ್ ಅಂತ ಮೊನ್ನೆ ಪ್ರಕಟ ಮಾಡಿದ್ವಿ ಮೊನ್ನೆ ಮಾರ್ಚಲ್ಲಿ.
ಹಾಂ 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 ಹಾಂ
ಸೊ ಅದರಲ್ಲಿ ನಮಗೆ ಸುಮಾರು ನೂರ ಐವತ್ತು ಎಂಟ್ರಿಗಳು ಬಂದಿತ್ತು.
ಹ್ಮ್ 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 ಹ್ಮ್
ಐದು ಜನದ ಒಂದು ಶಾರ್ಟ್ ಲಿಸ್ಟ್ ಮಾಡಿ ಉತ್ತಮ ಸಾಹಿತ್ಯಕ್ಕೆ ಯಾರು ಉತ್ತಮ ಸೇವೆ ಸಲ್ಲಿಸಿದ್ದಾರೋ ಅವ್ರಿಗೆ ಸಾಹಿತ್ಯ ಐಕಾನ್ ಅವಾರ್ಡನ್ನು ಕೊಟ್ಟು ಆನರ್ ಮಾಡಲಾಗಿತ್ತು.
ಹ್ಮ್ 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 ಓಕೆ ಹ್ಮ್ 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 ಓಕೆ ಸರ್, ಒಂದು ದೇವಸ್ಥಾನಕ್ಕೂ ಕೂಡ ವೈಸ್ ಪ್ರೆಸಿಡೆಂಟ್ ಆಗಿದ್ದೀರಿ ನೀವು, ಆ, ಯಾಕಂದ್ರೆ ವಾಸವಿ ಟೆಂಪಲ್ ಅಂತ ಹೇಳಿ ಕೊತ್ನೂರು. ಸೊ ದೇವಸ್ಥಾನದ ವಿಚಾರ ಅಂತಂದ್ರೆ ಏನು ಹೇಳ್ತೀರಿ?
ವಾಸವಿ ದೇವಸ್ಥಾನ, ವಾಸವಿ ಅಂದರೆ ನಾವು ವೈಶ್ಯರು.
ಹಾ ಹಾ
ಸೊ ನಮ್ಮ ಮಾತೆ ಕುಲದೇವಿ, ವಾಸವಿ ಮಾತೆ ನಮ್ಮ ಕುಲದೇವಿ.
ಹಾ ಹಾ ಹಾ
ಸುಧಾಕರ್ ಅವರು
ಹ್ಮ್
ಮತ್ತು ಅವರ ತಂದೆ
ಹ್ಮ್ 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 ಹ್ಮ್
ಸುಧಾಕರ್ ಅವರ ತಂದೆಯವರು ಒಂದು ಟೂ ತೌಸಂಡ್ ಏಯ್ಟೀನ್ ಅಥವಾ ಸೆವೆಂಟೀನ್ ಇರಬೇಕು, ನಾನು ಅಂದಾಜು ಟೂ ತೌಸಂಡ್ ಸೆವೆಂಟೀನ್ ಇರಬೇಕು.
ಹ್ಮ್ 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 ಹ್ಮ್
ನಾವು ಒಂದು ನಮ್ಮ ಸೈಟನ್ನು ದೇವಸ್ಥಾನಕ್ಕೆ ದಾನಿಯಾಗಿ ಕೊಡ್ತಾಯಿದ್ದೀವಿ, ನೀವು ಯಾರನ್ನಾರು ದಾನಿಗಳನ್ನು ಮುಂದೆ ಐಡೆಂಟಿಫೈ ಮಾಡಿ ಕಟ್ಸೋದಕ್ಕೆ ಅಂತ ನನಗೊಂದು ಪ್ರಪೋಸಲ್ ತೊಗೊಂಬಂದರು ಸುಧಾಕರ್ನವರು.
ಹ್ಮ್ ಓಹೋ ಹೋ ಹಾ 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 ಓಕೆ.
ಸೊ ನಾನು ಹೇಳಿದೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥದ್ದು ಅದು ಎಂಟು ಸಾವಿರ ಅಡಿ ಇದೆ temple, hundred by eighty hundred by eighty ಇದೆ, ಎಂಟು ಸಾವಿರ ಅಡಿ ಚದರ ಅಡಿ.
hmm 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 ಹ್ಮ್ ಹ್ಮ್
ನೀವು ಇಪ್ಪತ್ತು ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಹಾಕ್ಕೊಂಡು ಕೂಡ ಮೇನ್ ರೋಡಲ್ಲಿದೆ, ಇವತ್ತು ಹದಿನಾರು ಕೋಟಿ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಅದನ್ನು ಕ ಸಂಪೂರ್ಣವಾಗಿ ಟೆಂಪಲ್ ಟ್ರಸ್ಟ್ಗೆ ಬರ್ಕೊಟ್ರು.
ಹಾ ಹಾ ಹಾ
ನಾನು ನನ್ನ ಆ ನಾನು ಯಾವ್ಯಾವ ಸ್ಥಾನಗಳಲ್ಲಿದ್ದೇನೋ, ಯಾವ ಸಂಘಟನೆಗಳಿದ್ದೇನೋ ಅವನ್ನೆಲ್ಲ ಸುಧಾಕರ್ನನು ಅವ್ರ ತಂದೆಯವ್ರನ್ನು ಅವ್ರನ್ನೆಲ್ಲ ಭೇಟಿ ಮಾಡಿಸಿ, ದೊಡ್ಡ ದೊಡ್ಡ ಕಂಪ್ನಿ ಚೇರ್ಮನ್ಗಳು, ವೈಸ್ ಪ್ರೆಸಿಡೆಂಟ್ಗಳು, ಅಧ್ಯಕ್ಷರು ಇವ್ರನ್ನೆಲ್ಲ ಭೇಟಿ ಮಾಡಿ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಡೊನೇಷನನ್ನು ಕಟ್ ಕಲೆಕ್ಟ್ ಮಾಡಿಸ್ಕೊಂಡು ಬಂದೆ.
ಹ್ಮ್ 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 ವೆರಿ ನೈಸ್.
ಐವತ್ತು ಸಾವಿರ, ಎರಡು ಲಕ್ಷ, ಒಂದು ಲಕ್ಷ, ಕೆಲವರು ಮೂರು ಲಕ್ಷ ಆ ಥರ ಡೊನೇಷನ್ ಕೊಟ್ಕೊಂಬಂದರು.
ಓಕೆ. ಹ್ಮ್ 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 ಹ್ಮ್
ಇವತ್ತು ತುಂಬ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಕೆಲಸ ಬಾಕಿ ಇದೆ ಅಂದರೆ ಗೋಪುರ, ರಾಜಗೋಪುರ, ಮೇಲ್ಗಡೆ ಒಂದು ರಾಜಗೋಪುರ ಒಂದು ಬಾಕಿ ಇದೆ.
ಹಾಂ ಹಾಂ
ಅದು ಬಿಟ್ಟರೆ ಎಲ್ಲ ಥರ ನಮ್ಮ ದೇವಸ್ಥಾನಗಳಲ್ಲಿ ಎಲ್ಲ ಥರ ವಿಗ್ರಹಗಳಿದೆ.
ಹ್ಮ್ ಹ್ಮ್ ಹ್ಮ್
ಗಣ ದೇವಸ್ಥಾನಗಳು ಎಲ್ಲ ದ ಎಲ್ಲ ಗುಡಿಗಳು ಇದೆ.
ಹಾಂ ಹಾಂ ಹಾಂ
ಬಾಲಗೋಪಾಲ ಗಣಪತಿ ಇದೆ, ನರಸಿಂಹಸ್ವಾಮಿ ಇದೆ, ಶ್ರೀನಿವಾಸ ಇದೆ, ಈಶ್ವರ ಇದೆ, ಪಾರ್ವತಿ ಇದೆ.
ಹ್ಮ್ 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 ಓಕೆ.
ಸೊ
ದೇವಸ್ಥಾನದ ಕಾರ್ಯದ ಜೊತೆಗೆ ನೀವು ಮಾಡಿರುವಂತಹ ಸಮಾಜ ಸೇವೆಯನ್ನು ಗುರುತಿಸಿ ಹಲವು ಅವಾರ್ಡ್ಗಳು ಕೂಡ ಬಂದಿದೆ. ಈ ಅವಾರ್ಡ್ಗಳ ಬಗ್ಗೆ ಒಂದು ದೊಡ್ಡ ಪಟ್ಟಿನೇ ಇದೆ. ಈ ಅವಾರ್ಡ್ ಬಗ್ಗೆ ಏನು ಹೇಳ್ತೀರಿ? ಯಾವ ಅವಾರ್ಡು ನಿಮಗೆ ತುಂಬಾ ಅಚ್ಚುಮೆಚ್ಚು ಅಥವಾ ತುಂಬಾ ಖುಷಿ ಕೊಟ್ಟಂತಹ ಸಂದರ್ಭ ಅಂತ ಅಂತ ನೋಡೋದಾದ್ರೆ?
ಇದರಲ್ಲಿ ಈ ಅವಾರ್ಡ್ಗಳಲ್ಲಿ ನನಗೆ ಸುಮಾರು ನಲವತ್ತ ಐದು ಅವಾರ್ಡ್ಗಳು ಬಂದಿದೆ.
ಓಹೋ.
ಈ P R Sai C L Chanakya award ಅಂತೇನಿದೆ, ಇದು ಗೋವಾನಲ್ಲಿ ನಾನು ತಗೊಂಡಿದ್ದು, ಬೈ Goa C M ಅವರು ಕೊಟ್ಟದ್ದು.
ಹಾ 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 ಓಕೆ. ಹಾ ಹಾ C M. ಹ್ಮ್ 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 ಹ್ಮ್
ಸೊ ಈ ಅವಾರ್ಡ್ಗಳಲ್ಲಿ ನನಗೆ ಅಚ್ಚುಮೆಚ್ಚುಗೆ ಹಾಗೂ ಒಂದು ಖುಷಿಯಾದ ಗಳಿಗೆ ಅಂದರೆ ಈ P R C L Chanakya award.
ಖುಷಿಯಾದ ಗಳಿಗೆ. ಹಾ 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 ಓಕೆ ಓಕೆ. ಸರ್, ಈಗ ಆ, ಇದ್ರ ಜೊತೆಗೆ ನಿಮ್ಮದೇ ಆದಂತಹ ಒಂದು ಟ್ರಸ್ಟ್ ಕೂಡ ಇದೆ ಅಂತ ಹೇಳಿ, ಸೊ ಭೂಪಾಳಂ ಟ್ರಸ್ಟ್ ಅಂತ ಅದೇ ನೀವು ಒಂದು ಎಲ್ಲರೂ ಕೂಡ ಸೇರಿ ಸ್ಥಾಪಿಸಿರು.
ಹೌದು, ನನ್ನ ಟ್ರಸ್ಟ್ ಅಂದರೆ
ಆದ್ರೆ ಆ ಟ್ರಸ್ಟ್ ಮೂಲಕ ಯಾವೆಲ್ಲ ಕೆಲಸಗಳಾಗತ್ತೆ?
ನಾನು ನಮ್ಮ ಟ್ರಸ್ಟ್ ಅಂದರೆ ಫ್ಯಾಮ್ಲಿ ಜೊತೆ ಸೇರಿ ನಾನು ಪ್ರೈವೇಟಾಗಿ ಮಾಡಿರೋ ಟ್ರಸ್ಟ್ ಅಂದರೆ ಭೂಪಾಳಂ ಫ್ಯಾಮಿಲಿ ಟ್ರಸ್ಟ್ ಅಂತ ಒಂದು ಮಾಡಿದ್ದೀನಿ.
ಭೂಪಾಳಂ ಟ್ರಸ್ಟ್. ಹ್ಮ್
ಈ ಭೂಪಾಳಂ ಫ್ಯಾಮಿಲಿ ಟ್ರಸ್ಟಲ್ಲಿ ಏನಾಗಿದೆ, ಹಲವಾರು ಸ್ಕೂಲು ಕಾಲೇಜುಗಳನ್ನು ಗುರುತಿಸಿ ಅವ್ರು ಯಾರಿಗೆ ಭಾಳ ಕೀಳು ಮಟ್ಟದಿಂದ ಬಡತ ಬಡತನದಿಂದ ಬಂದಿದ್ದಾರೋ, ಹುಡುಗರು ಇರ್ಬೋದು ಹುಡುಗಿಯರೇ ಇರ್ಬೋದು, ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ಸ್ಕಾಲರ್ಶಿಪ್ ಅಂತ ಕೊಡುವಂಥದ್ದು ಒಂದು ಕೆಲಸ.
ಹ್ಮ್ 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 ಹಾ ಓಕೆ. ಹಾ, ಈಗಾಗಲೇ ನೀವು ಎಂಬತ್ತು ಜನ ಮಕ್ಕಳಿಗೆ ಗುರುತಿಸಿ ಒಂದೇ ಸಾರಿ ಒಂದು ಸ್ಕಾಲರ್ಶಿಪ್ ಕೊಟ್ಟಂತಹ ಒಂದು ಇದು ಕೂಡ ನಡೆದಿದೆ.
ಹೌದು,
ಅದನ್ನ ಯಾವ ರೀತಿ ಪ್ರೋಸೆಸ್, ಯಾವ ಮಕ್ಕಳಿಗೆ ಹೇಗೆ ಗುರುತಿಸ್ತೀರಿ ಅಂತ?
ಅದು ನಾವು ನಮ್ಮ ಒಂದು ಟೀಮ್ ಇದೆ, ಆ ಟೀಮ್ ಹೋಗಿ ಒಂದು ಲಿಸ್ಟ್ ತಗೊಳ್ಳುತ್ತೆ ಸ್ಕೂಲಿಂದ.
ಹಾ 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 ಹ್ಮ್ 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 ಹ್ಮ್
ಆ ಲಿಸ್ಟ್ ತಗೊಂಡಾದ ನಂತರ ನಮ್ಮ ಟೀಮು ಅವ್ರನ್ನೆಲ್ಲ ಭೇಟಿ ಮಾಡ್ತದೆ.
ಹ್ಮ್ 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 ಹ್ಮ್
ಎಷ್ಟು ಜನ ಇದ್ದರೆ, ಎಂಬತ್ತು ಜನ ಇದ್ದರೆ ಎಂಬತ್ತು ಜನನ ಮೀಟ್ ಮಾಡಿ ಇವರು ಬಿ ಬಿ ಪಿ ಎಲ್ ಫ್ಯಾಮ್ಲಿಗಳ ಅಂದರೆ ಬಿಲೋ ಪಾವರ್ಟಿ ಲೈನ್ ಫ್ಯಾಮ್ಲಿಗಳ ಹೇಗೆ ಅಂತ ಒಂದು ಸಂಕ್ಷಿಪ್ತವಾಗಿ ಸರ್ವೆ ಮಾಡ್ತದೆ.
ಹಾ ಕರೆಕ್ಟ್, ನಿಜ, ಲಿಸ್ಟ್ ಮಾಡ್ಕೊಳ್ತಾರೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಆದ ನಂತರ ಅವ್ರಿಗೆ ಒಂದೇ ದಿನ ಕೊಟ್ಟು ಭೂಪಾಳಂ ಫ್ಯಾಮಿಲಿ ಟ್ರಸ್ಟ್ ಅಂತ ನನ್ನೊಂದು ಟ್ರಸ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟ್ರಸ್ಟಿಂದ ಇದಕ್ಕೆ ಕೊಡಲಾಗ್ತದೆ, ಸ್ಕಾಲರ್ಶಿಪ್ಪನ್ನು ಕೊಡಲಾಗ್ತದೆ.
ಹಾ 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 ಹಾ
ನಾವು ಮೊನ್ನೆ ಗೌರ್ಮೆಂಟ್ ಗೌರ್ಮೆಂಟ್ ಸರ್ಕಾರದ ಪಿ ಯು ಕಾಲೇಜಿನಲ್ಲಿ ಒಂದು ಸ್ಕಾಲರ್ಶಿಪ್ಪನ್ನು ಅಳವಡಿಸಿಕೊಂಡು ಕೊಡ್ತೀವಿ ಜೂನ್ ತಿಂಗಳಲ್ಲಿ, ಜೂನ್ ಹದಿನೇಳನೇ ತಾರೀಕು.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಅವರಿಗೆ ಸ್ಕೂಲ್ ಯೂನಿಫಾರ್ಮನ್ನು ಕೊಟ್ಟಿದ್ದೀವಿ, ಸ್ಕೂಲ್ ಬ್ಯಾಗನ್ನು ಕೊಟ್ಟಿದ್ದೀವಿ, ಮತ್ತು ಸ್ಕೂಲ್ ಫೀಸನ್ನು ಕೊಟ್ಟಿದ್ದೀವಿ.
ಹ್ಮ್ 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 ಓ ಹೋ ಹೋ ನೈಸ್.
ಸುಮಾರು ಎಂಬತ್ತ ಎರಡು ಜನಕ್ಕೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ.
ಹ್ಮ್ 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 ಓಕೆ ಸರ್, ಈಗ ನೀವು ಟ್ರಸ್ಟ್ ಹೇಳಿದ್ರಿ, ಟ್ರಸ್ಟ್ನ ಮೂಲಕ ಬೇರೆ ಬೇರೆ ಯಾವೆಲ್ಲ ಸಮಾಜಮುಖಿ ಕೆಲಸಗಳೀಗ ವೃದ್ಧಾಶ್ರಮ ಮಾಡ್ತಾ ಇದ್ದೀರಿ, ಸ್ಕಾಲರ್ಶಿಪ್ ಕೊಡುವಂತಹ ಕೆಲಸ ಆಗ್ತಾ ಇದೆ, ಇದ್ರ ಜೊತೆಗೆ ಬೇರೆ ಯಾವೆಲ್ಲ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ ಸರ್?
ಇದೇ ಜೊತೆಗೆ ಹೀಗೆ ಇಲ್ಲಿರುವ ವಾಸವಿ ರಕ್ತ ಚೇತನ ಟ್ರಸ್ಟ್ ಅಂತ ಇದೊಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡೋವಂಥದ್ದು, ಮತ್ತು ಹೆಲ್ತ್ ಕ್ಯಾಂಪ್ಸನ್ನು ಅಳವಡಿಸೋದು.
ಹಾ ಹಾ ಓ ನೈಸ್. ಹಾಂ ಹಾಂ ಹ್ಮ್ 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 ಹ್ಮ್
ನನಗೆ ಸುಮಾರು ಹಾಸ್ಪಿಟ್ಲ್ಗಳು, ಚೇರ್ಮನ್ಗಳು, ಅಲ್ಲಿ ಸಿ ಇ ಒಗಳು, ಚೇ ಹಾಸ್ಪಿಟ್ಲಿನ ಚೇ ಸಿ ಇ ಒಗಳು ಭಾಳ ಪರಿಚಿತರಾಗಿದ್ದಾರೆ, ಆತ್ಮೀಯರಾಗಿದ್ದಾರೆ.
ಪರಿಚಯ, ಹ್ಮ್ ಆತ್ಮೀಯರು, ಹ್ಮ್ ಹ್ಮ್ ಹ್ಮ್
ಸೊ ನಾನು ಮಾಡುವ ಕೆಲಸ ಗುರುತಿಸಿ ಅವರು ನನಗೆ ಸಪ್ರೇಟಾಗಿ ಸರ್ವಿಸ್ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಫ್ರೀಯಾಗಿ ಡಾಕ್ಟರ್ಸ್ಗಳನ್ನ, ಟೆಕ್ನಿಷಿಯನ್ಸ್ನ, ನರ್ಸ್ಗಳನ್ನ ರಕ್ತ ಕ್ಯಾಂಪ್ಗಳಿಗೆ ರಕ್ತ ಕ್ಯಾಂಪ್ಗಳಿಗೆ ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೆ ಕಳಿಸ್ತಾರೆ, ಸುಮಾರು ಜನ ಬರ್ತಾರೆ.
ಓ ಈ ರಕ್ತ ಕ್ಯಾಂಪ್ಗೆ ಕಳಿಸ್ಕೊಡ್ತಾರೆ ಅಂತ ಅಲ್ಲ. ಹಾ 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 ಹಾ
ಅದ್ರ ಜೊತೆ ನಾನು ವರ್ಷಕ್ಕೆ ಒಂದು ಎರಡು ಹೆಲ್ತ್ ಕ್ಯಾಂಪನ್ನು ಮಾಡ್ತೀನಿ.
ಹೆಲ್ತ್ ಕ್ಯಾಂಪ್. ಓ ಹೋ ಹೋ ಓಕೆ.
ಆ ಹೆಲ್ತ್ ಕ್ಯಾಂಪಲ್ಲಿ ಏನಾಗ್ತದೆ, ನಾವು ಮಾಡೋ ಹೆಲ್ತ್ ಕ್ಯಾಂಪ್, ಇವಾಗ ಸಾಮಾನ್ಯವಾಗಿ ಹೆಲ್ತ್ ಕ್ಯಾಂಪ್ ಅಂದರೆ ಎಲ್ಲರೂ ಯಾವ ರೀತಿ ಮಾಡ್ತಾರೆ ಅಂದರೆ ಬಿ ಪಿ, ಶುಗರ್ ಎರಡು ಮೇಜರಾಗಿ ಇಟ್ಕೊಂಡು ಮಾಡ್ತಾರೆ.
ಹಾಂ ಹಾಂ ಅಷ್ಟೇ, ನಿಜ.
ನಾನು ಮಾಡೋದು ಅಂದರೆ ಕಿಡ್ನಿ, ಕ್ಯಾನ್ಸರ್,
ಓ ಹೋ ಹೋ ನಿಜ. ಹ್ಮ್ ಇದೆಲ್ಲ ಚೆಕ್ ಮಾಡಿಸ್ಕೊಳ್ಳೋಕೆ ತುಂಬ ದುಡ್ಡಾಗತ್ತೆ, ಹೋಗೋದಕ್ಕೂ ಆಗಲ್ಲ ಎಷ್ಟೋ ಜನಕ್ಕೆ.
ಒಂದು ಸುಮಾರು ಹತ್ತು ಟೆಸ್ಟ್ಗಳನ್ನು ಮಾಡ್ತೀವಿ.
ಹಾಂ ಹಾಂ ಹಾಂ
ಹತ್ತು ಟೆಸ್ಟ್ಗಳಿಗೆ ಸುಮಾರು ಎರಡೂವರೆ ಸಾವಿರ ರೂಪಾಯಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ನಾವು ಇದನ್ನು ಮಾಡ್ತೀವಿ, Health camp.
ಟೆಸ್ಟ್ಗಳನ್ನು ಮಾಡ್ತೀರಾ, health camp. ಹ್ಮ್ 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 ಹ್ಮ್
So ನಮ್ಮ ಮಾವಂದರು ರಜತಾ ಶಿವಕುಮಾರ್ ಅಂತಿದ್ದಾರೆ, ಅವರು ಹಲವಾರು ಹುದ್ದೆಗಳಲ್ಲಿದ್ದಾರೆ, ಪ್ರೆಸಿಡೆಂಟು, ಸೆಕ್ರೆಟರಿ, ಚೇರ್ಮನ್ ಆಗಿ.
ಹ್ಮ್ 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 ಹ್ಮ್
ರಜತಾ ಡೆವಲಪರ್ಸಿನ ಚೇರ್ಮನ್ ಆಗಿದ್ದಾರೆ ರಜತಾ ಶಿವಕುಮಾರ್ ಅವರು.
ಹ್ಮ್ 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 ಹಾಂ ಹಾಂ ಹಾಂ
ಹಾಗೆ ಅವರು ಟ್ರಸ್ಟಿ ಆಗಿದ್ದಾರೆ ವಾಸವಿ ಹಾಸ್ಪಿಟ್ಲ್ಗೆ.
ಓಕೆ. ಹಾಂ ಹಾಂ ಹಾಂ
ಸೊ ವಾಸವಿ ಹಾಸ್ಪಿಟ್ಲ್ಗೆ ಟ್ರಸ್ಟಿ ಆಗೋದ್ರಿಂದ ನಾನು ಅಲ್ಲಿ ಡಾಕ್ಟರ್ಸ್ನ, ಅಲ್ಲಿಯ ನರ್ಸು, ಟೆಕ್ನಿಷಿಯನ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಕ್ಯಾಂಪ್ಗೆ ಕರೆಸ್ಕೊಂಡು ಕ್ಯಾಂಪ್ ಮಾಡೋದು ನನಗೆ ಭಾಳ ಸುಲಭವಾಗ್ತದೆ.
ಹ್ಮ್ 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 Okay okay. ಹಲವು ಕೆಲಸಗಳನ್ನ ನಿಭಾಯಿಸ್ಕೊಂಡು ಬರ್ತಾ ಇದ್ದೀರಿ ಸಮಾಜಮುಖಿ ಕೆಲಸಗಳಲ್ಲಿ. ಅದರಲ್ಲಿ ಮತ್ತೊಂದು ವರ್ಲ್ಡ್ ಆರ್ಯ ವೈಶ್ಯ ಮಹಾಸಭಾದ ಚೇರ್ಮನ್ ಬಿಸ್ನೆಸ್ ಡೆವಲಪ್ಮೆಂಟ್ ಆಗಿದ್ದೀರಿ. ಈ ಒಂದು ಕಾರ್ಯ ರೋಲ್ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ?
ಕರ್ನಾಟಕ ಆರ್ಯ ವರ್ಲ್ಡ್ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಅಂತಿದೆ, ನಮ್ಮ ವೈಶ್ಯರಿಗೆ ಆಗಿರುವಂಥ ಒಂದು ಸಂಸ್ಥೆ.
ಹಾ ಹ್ಮ್ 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 ಹ್ಮ್
ಅದೇ ರೀತಿ ನಮ್ಮ ವೈಶ್ಯರಿಗೆ ಆಗಿರುವಂಥದ್ದು. ಇದು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ಒಂದು ಕರ್ನಾಟಕಕ್ಕೆ ಸೀಮಿತಪಟ್ಟಿದ್ದಾಗ್ತದೆ.
ಹ್ಮ್ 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 ಹ್ಮ್
ಆದರೆ ಕರ್ನಾಟಕ
ವರ್ಲ್ಡ್ ಆರ್ಯ ವೈಶ್ಯ ಇದೆ, ಇಡೀ ಪ್ರಪಂಚದಲ್ಲಿರುವಂತಹ.
ಆ ವರ್ಲ್ಡ್ ಆರ್ಯವೈಶ್ಯ ಮಹಾಸಭಾ ಇಡೀ ಪ್ರಪಂಚಕ್ಕೆ ಸೀಮಿತವಾಗಿದೆ.
ಹಾ ಹಾ ಹಾ
ಇದರ ಪ್ರೆಸೆನ್ಸ್ ಬಂದು ಅರವತ್ತ್ಮೂರು ಕಂಟ್ರೀಸ್ಗಳಿದೆ.
ಓ ಹೋ ಹೋ ಹೋ
ಸೊ ಒಂದೊಂದು ವರ್ಷ ಒಂದೊಂದು ದೇಶದಲ್ಲಿ ಕನ್ವೆನ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಡೆಲಿಗೇಷನ್ಸು, ಅಟೆಂಡೀಸು ಬೇರೆ ಬೇರೆ ಸಾಕಷ್ಟು ರಾಷ್ಟ್ರಗಳಿಂದ ಬರ್ತಾರೆ, ಅವರ ಪ್ರೆಸೆನ್ಸ್ ಇರ್ತದೆ.
ಹ್ಮ್ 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 ಹ್ಮ್
ಈ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಲ್ಡ್ ಆರ್ಯವೈಶ್ಯ ಮಹಾಸಭಾ ದುಬೈ ಕನ್ವೆನ್ಷನ್ ಇದೆ.
ಹ್ಮ್ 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 ಓಕೆ. ಹಾ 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 ಹಾ
ಇದರಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಜನರು ಸೇರ್ತಾರೆ. ಈ ಕನ್ವೆನ್ಷನ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ ಸರ್, ಈಗ ಸಮ್ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಬೇರೆ ಇನ್ನೇನಾದರೂ ಉದ್ದೇಶಗಳನ್ನ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ, ಯೋಜನೆಗಳನ್ನ ಹಾಕೊಂಡಿದ್ದೀರಾ ಈ ಥರದ ಕೆಲಸಗಳನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಗೆ ಸರ್? ಅಥವಾ ಯಾವ್ದಾದ್ರು ಮುಂದೆ ಹೊಸ ಪುಸ್ತಕಗಳ ಒಂದು ಬರವಣಿಗೆಯಲ್ಲಿ ಇದ್ದೀರಾ ಹೇಗೆ?
ಹೊಸ ಪುಸ್ತಕದ ಬರವಣಿಗೆಯಲ್ಲಿ ಇದ್ದೀನಿ. ಒಂದು ಕನ್ನಡದಲ್ಲಿ ಯಶಸ್ಸು ಎಂಬ ಪುಸ್ತಕವನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಅದನ್ನಿನ್ನ ಖಾಲಿ ಒಂದು ಮೂರು ಚಾಪ್ಟರ್ಸನ್ನು ಕಂಪ್ಲೀಟ್ ಮಾಡಿದ್ದೀನಿ.
ಹಾ ಹಾ ಹಾ
ಹಾಗೆ ಇಂಗ್ಲೀಷ್ನಲ್ಲಿ ಜಾಯ್ ಆಫ್ ಪೇರೆಂಟಿಂಗ್ ಅಂತ ಒಂದು ಪುಸ್ತಕವನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದು ಈ ವರ್ಷದ ಅಂತಿಮ ಒಳಗೆ ಆ ಪುಸ್ತಕವನ್ನು ಮುಗಿಸ್ತೀನಿ.
ಹ್ಮ್ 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 ಹ್ಮ್
ಸೊ ಅದಕ್ಕೂ ಸಾಕಷ್ಟು ಪಬ್ಲಿಷರ್ಸ್ ಮುಂದೆ ಬಂದಿದ್ದಾರೆ ಪಬ್ಲಿಷ್ ಮಾಡೋದಕ್ಕೆ.
ಹಾ ಓಕೆ ಹಾ ಹಾ ಹಾ
ಅದು ನೋಡಿಕೊಂಡು ಆವಾಗ ಯಾರಿಂದ ಹೆಚ್ಚು ಬೆನಿಫಿಟ್ ಇದೆಯೋ ಅವ್ರದ್ದು ತಗೊಂಡು ಅವ್ರನ್ನ ಅವ್ರ ಮುಖಾಂತರ ಪಬ್ಲಿಷ್ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ನಿಮ್ಮ ಕಾರ್ಯ ಯಶಸ್ಸುಗೊಳ್ಳಿ ಅಂತ ನಾವು ಕೂಡ ಆಶಿಸ್ತೀವಿ. ಯಾಕಂತಂದ್ರೆ ಎಷ್ಟೋ ಅಂಧರ ಬಾಳಿಗೆ ಬೆಳಕಾಗುವಂತಹ ಕೆಲಸ, ಕಾರ್ಯಕ್ರಮ, ಯೋಜನೆ ಇದು. ಇದು ಯಶಸ್ವಿ ಆಗಲಿ ಅಂತ ನಾವು ಆಶಿಸ್ತೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮದ ಮೂಲಕ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾರಾದ್ರೂ ಧನ್ಯವಾದಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನು ಹೇಳ್ತೀರಾ?
ಈ ಝೀ ಟಿ ವಿಗೆ ನಿಮಗೆ ನಿಮಗೆ ಹಾಗೂ ಝೀ ಟಿ ವಿಗೆ ನನ್ನನ್ನು ಕರೆದು ಇಲ್ಲಿ ಇಂಟರ್ವ್ಯೂ ಮಾಡೋದಕ್ಕೆ ಬಹಳ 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 ಧನ್ಯವಾದಗಳು.
Thank you thank you sir. ನಿಮ್ಮ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೂ ಕೂಡ ಬಹಳ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥ ಮನೋಭಾವದಿಂದ ಹಲವು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಲೇಖಕರಾಗಿಯೂ ಕೂಡ ಯಶಸ್ವಿಯಾಗಿದ್ದಾರೆ. ಸೊ ಇವರ ಈ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಆಶಿಸ್ತಾ ಇವತ್ತಿನ Veera Kannadiga ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.